ನೋಡಿ, ಇಂಥ ಬೋರ್ಡ್ ಬರೀತೀರಾ, ಇಂಥ ಬೋರ್ಡ್ ಬರಿಬೇಕಂತಂದ್ರೆ ಬಹಳ 7, 8, 5, 6 ವರ್ಷ ಬುದ್ಧಿ ಬೇಕು ಅಂದ್ರೆ ಬರ್ತೈತೆ. ಎಲ್ಲರೂ ಕಲಿತಾರೆ. ನಾವೇನ್ ತಾಯಿ ಹೊಟ್ಟೆಯಿಂದ ಕಲ್ತ್ ಬಂದಿಲ್ಲ. ನಾನು ಆರ್ಟಿಸ್ಟ್ ಇದ್ದೀನಿ. ನನ್ನ ಇಲ್ಲಿ ಬೋರ್ಡ್ ಅಂಬೇವಾಡಿಯಿಂದ ಆಲ್ಮಟ್ಟಿ ತನಕ 32 ಬೋರ್ಡ್ ಇದೆ, ತೋರಿಸ್ತೀನಿ. ಮತ್ತೆ ಸರ್, ನಿಮ್ ಜಂಬ ಕಟ್ಕೊಂಡಿಲ್ಲ, ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಬೆಲೆ ಇದೆ. ನಾಲ್ಕು ಜನ ಮೆಚ್ಚಂತ ಕೆಲಸ ಮಾಡ್ಬೇಕು, ಆರೋಗ್ಯ ಇರ್ಬೇಕು, ನಾಲ್ಕು ಜನಕ್ಕೆ ತಿಳುವಳಿಕೆ ಹೇಳ್ಬೇಕು, ನಾಲ್ಕು ಜನ ಒಳ್ಳೆನಪ್ಪ ಇಂಥವ್ರ ಮಾತು ಕೇಳ್ಕೊಂಡು ನಾವು ಒಳ್ಳೇದಾದ್ವಿ, ಜನ ಬಾಳಿದ್ವಿ, ಬದುಕಿದ್ವಿ, ಒಳ್ಳೆ ಸಂಬಳ ಸಿಗುತ್ತೆ ಅಂತಂದು ಹೇಳಿ ಕಾಪಾಡ್ಕೋ ಜೀವ ನಾಡು ನುಡಿ ಹೆಸರು ಮಾಡ್ಬೇಕು ಅಂತ ಹೇಳಿ ಮತ್ತೆ ಇನ್ನೂ ಹೇಳೋದು ಬೇಕಾದಷ್ಟಿದೆ. ನಮ್ಮ ಸಾಹೇಬ್ರೇನೋ ಹೊರಟಾರ, ಪಾಪ ತಯಾರಾಗಿ ಅವ್ರಿಗೂ ನಿಮ್ಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನನ್ನ ಹೆಸರು ಶ್ರೀ ಶ್ರೀನಿವಾಸ್ ಪಾಟೀಲ್, ತಾಟಿಕೆರೆ ಗ್ರಾಮ, ಆಲೂರು ಪೋಸ್ಟು, ಅಭಯಾರಣ್ಯ, Dandakaranya, West Coast Paper Mill Limited, Dandeli taluk. ಇನ್ನು ಜಿಲ್ಲೆ ಕರ್ನಾಟಕ ಸ್ಟೇಟ್ ಎಲ್ಲ ಗೊತ್ತೇ ಇದೆ, ಅದು ನಿಮ್ಗೆ ಹೇಳ್ಬೇಕಾದ್ರೆ.
Thank you. ಅಭಯಾರಣ್ಯದಲ್ಲಿ ಒಂದು ಭಯಾನಕ ಪ್ರತಿಭೆ ಇದೆ ಅಂತ ಇವತ್ತಿಗೆ ಒಂದು ಅಭಿನಂದನೆಗಳು. ಕಲಾವಿದರಿಗೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತಾ, ಉತ್ತಮವಾಗಿ ಮಾತನಾಡಿದಂತ ಶ್ರೀನಿವಾಸ್ ಅವರಿಗೂ ಅಭಿನಂದನೆ ಸಲ್ಲಿಸ್ತಾ, ತಾವೆಲ್ಲ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು, ಟ್ರಾವೆಲ್ಸ್ ಅಂದ್ರೆ ಪ್ರಯಾಣಿಕರು ಇರ್ಬೋದು, ಎಲ್ಲರೂ ಕೂಡ ಕಾರ್ಯಕ್ರಮ ನೋಡಿ ಖುಷಿ ಪಟ್ಟಿರಿ. ತಮಗೆಲ್ಲ ಒಂದು ದಿವಸ ವಿಶೇಷವಾಗಿ ನಮ್ಮ ಕಂಟ್ರೋಲರ್ ಸರ್ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆ ಆಶಾ ಕಾರ್ಯಕರ್ತರಿಗೂ ಹಾಗೂ ಇಲ್ಲಿಯ ಡಾಕ್ಟರ್ ಆದಂತಹ ತ್ರಿವೇಣಿ ಮೇಡಮ್ ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಎಲ್ಲರಿಗೂ ವಂದನೆ, ಅಭಿನಂದನೆ. Thank you.
ಅಲ್ಲೇನನ್ರಿ. ನಂದ ಎಳೆ ಆತ್ರ. ಆಕೇನ್ ಹೇಳತ್ತಾಳ, ಮುಂಜಾನೆ ಫೋನ್ ಹಚ್ಬೇಕಂದ್ರ ಒಳಗ ಅದಕ್ಕ ಇನ್ ಬ್ಯಾಡ ಅಂತೇಳಿ ಅಷ್ಟು ತುಂಬು ಮಟ್ಟ ಅಯ್ಯೋ ಅಂದಕ್ಕೆ ಬಡ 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 ಹಿಂಗ್ ಮಾಡಿ ಕೆಳಗ್ ನೋಡ್ರಿ ಕೆರಿ ಆಗೈತೆ. ಅವ ಅವ್ರನ್ನ ಇವ್ರನ್ನ ಹುಡ್ಕೊಂತ ಹೋಗಿದಾನ ಕರಿಯಾಕ. ಆಮೇಲೆ ಏನ್ ಮಾಡಿ ನಾವೇನ್ರ ಮಾಡಲ್ಲ ಅಂತೇಳಿ ಹೋಗಿ ಅದನ್ನ ಎಬಿಸ್ ಬನ್ನಿ. ಅವೆಲ್ಲ ಹೋದ ನೀರ ಇದನ್ನೊಂದ್ ಬಡ ಬಡ ತುಂಬಿ ಒಗದ್ ಈ ಗದ್ದಲ್ದಾಗ ಅಂದ್ರ ಫೋನ್ ಹಚ್ಚೋದ ಮರ್ತ್ ಬಿಟ್ನಿ. ಈಗ ಹಚ್ಚಿದ್ನಿ 12 ಗಂಟೆಗೆ. ನಾ ಮಾಡೇನ್ ಬೇ ಇನ್ನೊಮ್ಮೆ ಮಾಡ್ಕೊಂಬರಕ್ಕೆ ಅಂತ ನಾ ಹೇಳ್ತಾನ ಅಂದ್ರ ಮತ್ ಹಿಂಗ ಹಿಂಗ ಆಗಿತ್ರಿ ಅವರ ಹಿಂಗ.
ಆಗೇತಿ ತಡ್ರಿ ಹೇಳ್ತಾನ. ಬರಾವ್ರಿದ್ರು ಈಗೆಲ್ಲ ಬರಾತೇವ ಅಂತ ಹೇಳಿ ಇರುವಾದ್ ಬಾ.
ಇದನ್ ತಗೋದಂತ ವಿಕ್ಸ್.
ಅಂದ್ಲ.
ಕೊಲ್ಲಾಪುರ ಹೋಗ್ತೀರ? ಕೊಲ್ಲಾಪುರ ಹೋಗ್ತೀರ ಬಾ.
ಮರ್ತ್ ಬಂದ್ನ. ಅದ್ಕೇನ್ ಇಲ್ರಿ ಅವ್ರ ಎಲ್ ತಗೋಣು.
ಜಡದಿಂದ ಬರ್ತಿ.
ಅದ್ಕೇನ್ ಸಮಸ್ಯೆ ಇಲ್ಲ.
ಮಕ್ಕಳಿಗೆ
ಹಾ.
ಈಗೆಲ್ಲಾ ಅವ ಚಲೋ ಆಗಿರೋ ಅಂತ ಒಂದ್ ಮನ್ಯಾಗ ಹೋಕ್ರ ಎಲ್ಲಾ ಎಲ್ಲರಿಗೂ ಮುಟ್ಟಂಗಿಲ್ಲ. ಆದ್ರ ದೇವ್ರ
ಅವನ್ ನೋಡ್ರಿ ಹಂಗಿಲ್ರಿ, ಗಪ್ ಕುಂತಾನ ಅವ, ಸುಸ್ತಾಗಿದಾನ ಪಾಪ.
ಹಂಗ ಅಲ್ದೇ ಇಲ್ಲ ನಮಗ ಅಷ್ಟ. ಈಗ ಮುಗಿತ್ ನೋಡ ಅವ್ರದ ದವಾಖಾನ ಅವ್ರು. ಬಸ್ ಸ್ಟ್ಯಾಂಡ್ನಾಗ ಒಂದ್ ಇದನ್ ಮಾಡ್ಯಾರ, ಹೆಣ್ಮಕ್ಳ ಹುಡುಗರ ಬಗ್ಗೆ, ಕೆಲಸದ ಬಗ್ಗೆ, ಮತ್ತ ಲಗುನ ಸಣ್ಣ ವಯಸ್ಸಿನಾಗ ಮದ್ವಿ ಆದ್ರ ಏನ್ ತೊಂದ್ರೆ ಆಗ್ತೈತಿ ಅದ್ರ ಬಗ್ಗೆ ದವಾಖಾನಿ ವಿಚಾರವಾಗಿ ಮಾತಾಡ್ಯಾರ.
ಏನಂತ್ರದು ಎದ್ರ ಬಗ್ಗೆ?
ದವಾಖಾನಿ ವಿಚಾರವಾಗಿ ಸಣ್ಣ ಹುಡುಗರ್ ಮದ್ವಿ ಮಾಡ್ರ ಏನಾಕತಿ ಅದೆಲ್ಲಾ ಹಿಂಗ ಹಿಂಗ ಇದ್ರ ದವಾಖಾನಿ ವಿಚಾರವಾಗಿ ಹೇಳ್ಯಾರ.
ದವಾಖಾನಿ janajagriti.
ಆರೋಗ್ಯ ಈಗ ಮುಗಿತ. ಎಲ್ಲಾರ್ಗು ಸೇರಿ ಆ ಬಂದ್ಲ ಅವ ಈಗ ಬಂದ. ಇದ ಬಂದ್ಲ ಇದ ಬಂದ್ಲ. ನಡ್ಕೊಂತ ಹೋಗಂಗಿಲ್ಲ, ಬಸ್ ಬರ್ತದತ್ತ 2 ಗಂಟೆಗೆ ಅನ್ನತಾಳ. ನೋಡೋಣ ಮತ್ತ ಏನ್ ಮಾಡ.
2 ಗಂಟೆಕನ ಬರ್ತತ ನೋಡಿ ಈಗ. ಈಗ 2 ಗಂಟೆಕನ ಬರುದ್ರಿ ಅದು.
ಊಟ ಮಾಡ್ಕಾಸ ಊಟಕ್ ಬಿಡ್ತಾರ್ಲೆ ಅವ್ರೀಗ ಊಟ ಮಾಡೇನ ಬರವ್ರ ಅವ್ರು.
ಹೋದ್ರಲ್ರಿ ಅವ್ರ ತಡ ಇಲ್ದ.
ಹಲೋ. ನಿಂದ ಊಟ.
ಎಲ್ಲಿ ಹೋದ್ರ ಅವ್ರು?
ಹೋಗಿ ಬಂದ್ರ ಅಲ್ಲಿ ಬ್ಯಾಡಂತ. ಫೋನ್ ಹಚ್ಚಾಕ ನೆನಪಾತು ಅನ್ನತೈತಿ.
janajagriti ಕಾರ್ಯಕ್ರಮ ಮುಗೀತು, ಮುಕ್ತಾಯ. Okay, bye, close this.